ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ವರ್ಷದ ಮೊದಲ ಏಕಾದಶಿ ಸಫಲ ಏಕಾದಶಿ ನಮಗೆ 7ನೇ ತಾರೀಕು ಜಾನ್ವರಿ, ಅಂದರೆ ನಾಳೆ ನಮಗೆ ಸಫಲ ಏಕಾದಶಿ ಬಂದಿದೆ. ಹಾಗಾಗಿ ನಾಳೆ ಬೆಳಗ್ಗೆ ಸ್ನಾನ ಮಾಡೋ ನೀರಿಗೆ ನೀವು ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಅದೃಷ್ಟ ಅನ್ನೋದು ನಿಮ್ಮದಾಗುತ್ತೆ, ಕುಬೇರ ಯೋಗ ಅನ್ನೋದು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವ ವಸ್ತುವನ್ನು ಹಾಕಿ ಸ್ನಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ದಿನ ನಾವು ಪುಣ್ಯ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಎಲ್ಲಿ ನದಿಗಳು ಸರೋವರಗಳಿರುತ್ತೆ ಅಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಈಗ ಅಲ್ಲಿ ಹೋಗಿ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅನ್ನೋರು ವಿಷ್ಣುಗೆ ಸಂಬಂಧಪಟ್ಟ ಈ ವಸ್ತುಗಳನ್ನು ನೀವು ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಅಷ್ಟೇ ಪುಣ್ಯ ಫಲ ದೊರೆಯುತ್ತೆ. ನಮಗೆ ನದಿಯಲ್ಲಿ ಸ್ನಾನ ಮಾಡಿದ ಪುಣ್ಯ ಫಲ ದೊರೆಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಬೇಕು, ಸಂಬಂಧಗಳು ಚೆನ್ನಾಗಿರಬೇಕು, ಸಂತಾನ ಫಲಗಳು, ಉದ್ಯೋಗ ಸಮಸ್ಯೆ, ಈ ಥರ ಎಲ್ಲ ಸಮಸ್ಯೆಗಳು ನಮಗೆ ಪರಿಹಾರ ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಏಕಾದಶಿಯ ದಿನ ಈ ರೀತಿಯಾಗಿ ಸ್ನಾನ ಮಾಡಿದ್ರೆ ಸಾಕು, ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿದು ನಿಮ್ಮ ಕೋರಿಕೆಗಳು ಈಡೇರ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವ ವಸ್ತು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಪಚ್ಚ ಕರ್ಪೂರ ಈ ರೀತಿಯಾಗಿರುತ್ತೆ. ಪಚ್ಚ ಕರ್ಪೂರ ಒಂದು 2 ಬಿಲ್ಲೆಯನ್ನು ನೀವು ತಗೊಂಡು ಆ ಸ್ನಾನದ ನೀರಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮಾಮೂಲಿ ಕರ್ಪೂರ ನೀವು ಯೂಸ್ ಮಾಡಬೇಡಿ, ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ. ಇನ್ನು ಅದ್ರ ಜೊತೆ ನೀವು ಅರಿಶಿನ ಪುಡಿ, ಅಂದರೆ ನೀವು ದೇವ್ರ ಮನೇಲಿರುವಂಥ ಅರಿಶಿನ ಪೌಡ್ರನ್ನೇ ನೀವು ಯೂಸ್ ಮಾಡಬೇಕಾಗತ್ತೆ. ಹಾಗಾಗಿ ಒಂದು 3 ಚಿಟಿಕೆ ಆಗಷ್ಟು ನೀವು ಅರಿಶಿನದ ಪೌಡ್ರನ್ನು ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಬೇಕಾಗತ್ತೆ. ಇನ್ನು ಮೂರನೇ ವಸ್ತು ಇದು ಯಾವುದು ಅಂದರೆ ಆಲದ ಮರದ ಎಲೆ. ಅರಳಿ ಮರ ಅಲ್ಲ, ಆಲದ ಮರದ ಎಲೆ. ಇದನ್ನು ನೀವು ತೊಗೊಂಬಂದು ಈ ಒಂದು ಎಲೆ ಇದ್ದರೆ ಸಾಕು. ನೀವು ಇವತ್ತೇ ತೊಗೊಂಬಂದು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಕಸ್ಮಾತ್ ನಾಳೆ ಏನಾದ್ರು ತರ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ನಾಳೆ ಮರದಿಂದ ಕೀಳಕ್ಕೆ ಹೋಗಬೇಡಿ. ಕೆಳಗಡೆ ಬಿದ್ದಿರುತ್ತಲ್ಲ ಆ ಎಲೆನೇ ತೊಗೊಂಬಂದು ನೀವು ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ನಾಳೆ ಯಾವುದೇ ಕಾರಣಕ್ಕೂ ಮರದಿಂದ ಎಲೆ ಕೀಳಬಾರ್ದು. ಸ್ನಾನ ಮಾಡೋ ನೀರಿಗೆ ಈ 3 ವಸ್ತುಗಳನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಪಚ್ಚಕರ್ಪೂರ, ಹಾಗೆಯೇ ಅರಿಶಿನ ಮತ್ತು ಆಲದ ಮರದ ಒಂದು ಎಲೆ, ಈ ಮೂರನ್ನು ಮಿಕ್ಸ್ ಮಾಡಿ ನೀವು ಒಂದು 5 ನಿಮಿಷ ಹಾಗೆ ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಹಾಕಿದ ತಕ್ಷಣ ಹಾಗೆ ಸ್ನಾನ ಮಾಡಬೇಡಿ, ಒಂದು ಬಕೆಟ್ಗೆ ಹಾಕಿ ಒಂದು 5 ನಿಮಿಷ ಬಿಟ್ಟು ನಂತರ ನೀವು ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಏಕಾದಶಿ ದಿನ ಸ್ನಾನ ಮಾಡಿದ್ರೆ ಸಾಕ್ಷಾತ್ ಮಹಾವಿಷ್ಣುನ ಅನುಗ್ರಹ ಕೂಡ ದೊರೆಯುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಕೂಡ ಸಿಕ್ಕಿ ನಿಮಗೆ ಸಕಲ ದಾರಿದ್ರ್ಯ ದೋಷಗಳು ಕಳೀತವೆ, ಹಣಕಾಸಿನ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗಬೇಕು, ವೈವಾಹಿಕ ಸಮಸ್ಯೆಗಳಾಗ್ಬೋದು ಅಥವಾ ಸಂತಾನ ಫಲ ಆಗ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ಬೋದು. ಇನ್ನು ಮನೆಯಲ್ಲಿ ತುಂಬಾ ಕಲಹಗಳಾಗ್ತಾ ಇರುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗೇ ಇರಲ್ಲ.
ಇನ್ನು ವ್ಯಾಪಾರದಲ್ಲಿ ತುಂಬಾ ನಷ್ಟ ಅನುಭವಿಸ್ತಾ ಇರ್ತೀರ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಿ ಬರ್ತಾನೆ ಇದ್ದೀನಿ, ಆದರೂ ನನಗೆ ವ್ಯಾಪಾರ ಯಾಕೋ ಆಗ್ತಾನೇ ಇಲ್ಲ, ಬರೀ ನಷ್ಟನೇ ಆಗ್ತಾಯಿದೆ. ಇನ್ನು ಹಣಕಾಸಿನ ತೊಂದರೆ ತುಂಬಾ ಇದೆ ಅನ್ನೋರು ಕೂಡ ನೀವು ಈ ಆಲದ ಮರದ ಎಲೆಯನ್ನು ನೀವು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ನೀವೇನೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಈ ಮೂರು ವಸ್ತುಗಳನ್ನು ನೀವು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ, ಅದರಲ್ಲೂ ಏಕಾದಶಿ ದಿನ ಈ ಸ್ನಾನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ವಿಷ್ಣು ಹಾಗೆಯೇ ಮಹಾಲಕ್ಷ್ಮಿಯ ಅನುಗ್ರಹ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಯಾರು ಮರೆಯದೆ ನೀವು ಇವತ್ತಾದರೆ ಇವತ್ತೇ ತೊಗೊಂಬಂದು ಆಲದ ಮರದ ಎಲೆನ ಇಟ್ಕೊಳ್ಳಿ. ಹೇಗೆ ಅಂದರೆ ಅರಿಶಿನ ಮತ್ತು ಪಚ್ಚಕರ್ಪೂರ ಅಂತೂ ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ಪಚ್ಚಕರ್ಪೂರ ಇಲ್ಲ ಅಂದರೂ ನೀವು ಎಲ್ಲ ಅಂಗಡಿಗಳಲ್ಲೂ ಈಗ ಸಿಗ್ತಾ ಇದೆ. ಹಾಗಾಗಿ ಅರಿಶಿನ ಮತ್ತು ಅಂಗಡಿಗೆ ಹೋದರೆ ಅಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನೀವು ಅದನ್ನು ತೊಗೊಂಬಂದು ಇಟ್ಕೊಬೋದು. ಇನ್ನು ಅರಿಶಿನ ಅಂತೂ ಮನೇಲಿ ಇದ್ದೇ ಇರುತ್ತೆ. ಇನ್ನು ಆಲದ ಮರದ ಎಲೆ ಇವತ್ತೇ ತೊಗೊಂಬಂದು ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನಾಳೆ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಮರದಿಂದ ಕೀಳಕ್ಕೆ ಹೋಗಬೇಡಿ. ಕೆಳಗಡೆ ಬಿದ್ದಿರುತ್ತಲ್ಲ, ಮರದ ಕೆಳಗಡೆ ಎಲೆ ಬಿದ್ದಿರುತ್ತಲ್ಲ, ಆ ಎಲೆಯನ್ನು ತೊಗೊಂಬಂದು ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಬೇಕಾಗತ್ತೆ. ನೀರಿಗೆ ಹಾಕಿ ಒಂದು 5 ನಿಮಿಷ ಬಿಟ್ಟು ನೀವು ಸ್ನಾನ ಮಾಡಿ. ಈ ರೀತಿಯಾಗಿ ಮಾಡೋದ್ರಿಂದ ಸಕಲ ದೋಷಗಳು ಕಳೆಯುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕನೂ ಆಲದ ಮರದ ಎಲೆಯನ್ನು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ಎಲೆ, ಈಗ 5 ಜನ ಮನೇಲಿ ಇದ್ದೀರಾ ಅಂದರೆ 5 ಎಲೆನ ತೊಗೊಂಬಂದು ಒಬ್ಬೊಬ್ಬರು ಬಕೆಟ್ಗೆ, ಅಂದರೆ ಸ್ನಾನ ಮಾಡೋ ಬಕೆಟ್ಗೆ ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ನಂತರ ಆ ಎಲೆಯನ್ನು ಯಾರು ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಅಂದರೆ ನಿಮಗೆ ಹರಿಯೋ ನೀರಿದ್ದರೆ ಅದರಲ್ಲೂ ಬಿಡ್ಬೋದು, ಇಲ್ಲ ಅಂತಂದರೆ ಯಾವುದಾದ್ರೂ ಮರದ ಬುಡ ಅಥವಾ ಯಾವುದಾದ್ರೂ ಗಿಡ ಇರುತ್ತಲ್ವ, ಗಿಡಕ್ಕೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಸಕಲ ದೋಷಗಳು ಪರಿಹಾರ ಆಗುತ್ತೆ. ನಿಮ್ಮಲ್ಲಿ ಏನೇ ಯಾವುದಾದ್ರೂ ಹುಷಾರಿಲ್ಲ, ತುಂಬ ದಿನದಿಂದ ನನಗೆ ಹುಷಾರಿಲ್ಲ ಅನ್ನೋರು ಕೂಡ ನೀವು ಅನಾರೋಗ್ಯ ಕಾಡ್ತಾ ಇದೆ, ಯಾವಾಗ ನೋಡು ಏನಾದರೂ ಒಂದು ಆಗ್ತಾನೆ ಇರುತ್ತೆ, ಹುಷಾರಿಲ್ಲದೇನೆ ಇರ್ತೀರಿ ಯಾವಾಗ್ಲೂ, ಅಥವಾ ನನಗೆ ದೀರ್ಘಕಾಲದಿಂದ ನನಗೆ ಇಂಥದ್ದು ಯಾವುದೋ ಒಂದು ಕಾಯಿಲೆ ಇದೆ, ಅದರಿಂದ ನನಗೆ ಮುಕ್ತಿ ಸಿಗಬೇಕು ಅನ್ನೋರು ಕೂಡ ನೀವು ಯಾವುದೇ ನಿಮಗೆ ಕಷ್ಟ ಇದ್ದರೂ ಕೂಡ ಈ ಆಲದ ಮರದ ಎಲೆಯನ್ನು ನೀವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಸಕಲ ದೋಷಗಳು ಪರಿಹಾರ ಆಗುತ್ತೆ.
ತುಂಬಾ.
ಹಾಗೆಯೇ ಸರ್ವ ರೋಗಗಳು ಕೂಡ ನಿಮಗೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾಳೆ ದಿನ ಮಿಸ್ ಮಾಡಬೇಡಿ. ಇವತ್ತೇ ನೀವು ಆಲದ ಮರದ ಎಲೆಯನ್ನು ತೊಗೊಂಬಂದಿಟ್ಕೊಳ್ಳಿ. ನಾಳೆ ಬೆಳಗ್ಗೆನೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಆಗಲಿಲ್ಲ ಅಂದರೆ ನೀವು 9 ಗಂಟೆ ಒಳಗಡೆ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಯಾವುದೇ ಕಷ್ಟಗಳ, ಎಂಥದ್ದೇ ಕಷ್ಟಗಳಿದ್ರೂ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಹಾವಿಷ್ಣು ಮಹಾಲಕ್ಷ್ಮಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ thank you.